ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಭುವನೇಶ್ವರಿ ಗಜಾನನ್ ಹಿರೇಮಠ, ಊರು ಬಳಗಾರು, ತಾಲೂಕು ಯಲ್ಲಾಪುರ. ಇಂದು ನಾನು ಮಲೆನಾಡ ಸ್ವಾದದಲ್ಲಿ ಹಳೆ ಕಾಲದ ರುಚಿಯಾದ ಅಕ್ಕಿಯಿಂದ ಮಾಡುವ ಪಂಜಿ ರೊಟ್ಟಿಯನ್ನು ಮಾಡಿ ತೋರಿಸ್ತಾ ಇದ್ದೆ. ಎರಡು ತಾಸು ನೆನೆಸಿಟ್ಕೊಂಡಂಥ ಅಕ್ಕಿಯ ಈಗ ಚೊಕ್ಕ ತೊಳ್ಕೊಂಡು ಬೀಸ್ಕೊತಾ ಇದ್ದೆ. ಅದು ನುಂಪ ಆಗೋ ಬೀಸಿ ಹದ ದಪ್ಪಕ್ಕೆ ಬೀಸ್ಕೇಳೋ, ಮತ್ತು ತೆಳ್ಳಗಾದ್ರೆ ಅವತ್ಲೆ. ಅದು ಈಗ ನುಂಪಾತು, ತೆಗಿತಾ ಇದ್ದೆ. ಇಷ್ಟಾತು. ಈಗ ಇನ್ನು ಮುಂದೆ ಬಾಳೆ ರೆಡಿ ಮಾಡ್ಕೊಳ್ಳೋ. ಈಗ ಮಳೆಗಾಲ ಅದಕ್ಕೆ ಬಾಳೆ ಎಲ್ಲ ಚೊಕ್ಕ ಮಾಡ್ಕೊಳ್ಳೋ, ಅದ್ರನ್ನ ಒರೆಸ್ಕೊಂಡು ಚೊಕ್ಕ ಮಾಡ್ಕೆತೆ. ಕಡೆಗೆ ಬಾಜಿಗೆ ರೆಡಿ ಮಾಡ್ಕೆತೆ. ಬೇರೆ ಈಗ ಮಳೆ ಬೇರಲ್ಸನ್ಕಾಯಿ ಸೀಸನ್ ಅದಕ್ಕೆ ಬೇರಲ್ಸನ್ಕಾಯಿ ಬಾಜಿ ಮಾಡ್ತೆ, ಮಸ್ತ್ ಆಯ್ತು ಬಾಜಿ. ಈಗ ಬಾಳೆ ಒರೆಸ್ಕೊಂಡಾತು. ಈಗ ಬೇರಲ್ಸನ್ಕಾಯಿ ಸುದ್ದಿಗೆ ಹೋತೆ. ಬೇರಲ್ಸನ್ಕಾಯಿ ಚೊಕ್ಕ ಮಾಡಿ ತೊಳ್ದು ತೊಳ್ಕೊಂಡು ಕೊಚ್ಚ ಕೊಚ್ಚ ಹೋಳು ಮಾಡ್ಕೊಳ್ಳೋದು. ಅದು ಒಂದು ಪಾತ್ರದಲ್ಲಿ ನೀರು ಇಟ್ಕೊಂಡೆ, ನೀರಲ್ಲಿ ಹಾಕೊಳ್ಳೋ, ಇಲ್ಲದ್ರೆ ಕಪ್ಪು. ಈಗ ಕೊಚ್ಚಾತು. ಸಮಯ ರಾಶಿ ಇಲ್ಲದಕ್ಕೆ ಕೊಚ್ಚಿದ್ದು ನೀರಿಂಗೆ ಹಾಕಿದ್ದು ಅಂದನ್ನೇ ತೋರಿಸ್ತಾ ಇದ್ದೆ. ಈಗ ಬೇರಲ್ಸನ್ಕಾಯಿ ಬಾಜಿಗೆ ತಯಾರಿ ಮಾಡ್ಕೊಂಬ. ಬೇರಲ್ಸನ್ಕಾಯಿ ಹೋಳಿದ್ದು ಪಾತ್ರದಲ್ಲಿ ಹಾಕಿಟ್ಟದ್ದು. ಅದಕ್ಕೆ ಬೇಕಪ್ಪಂತ ಸಾಮಾನು ಕೊತ್ತಂಬರಿ, ಜೀರಿಗೆ, ಲವಂಗ, ಬೆಳ್ಳುಳ್ಳಿ, ಒಣಮೆಣಸು, ಕರಿಬೇವು, ಚಕ್ಕೆ ಮೊಗ್ಗೆ, ಬಡೆ ಸೊಪ್ಪು, ಅರಿಶಿನ, ಹಾಗೆ ಹೊರಿಲೆ ಎಣ್ಣೆ. ಎಣ್ಣೆ ಬಿಸಿಯಪ್ಪಲಿವರಿಗೆ ಬೇರಲ್ಸನ್ಕಾಯಿ ಹೋಳ ಬೇಯಿಸ್ಲಿಟ್ಕತೆ. ಬೇರಲ್ಸನ್ಕಾಯಿ ಹೋಳು ಬೆಂದತ್ತು. ಈಗ ಅದಕ್ಕೆ ರುಚಿಗೆ ಬೇಕಪ್ಪಷ್ಟು ಉಪ್ಪು, ಹನಿ ಬೆಲ್ಲ ಬೆಲ್ಲ ಹಾಕ್ತೆ. ಉಪ್ಪು ಹಾಕಿದೆ, ರುಚಿಗೆ ಬೇಕಪ್ಪಷ್ಟು ಬೆಲ್ಲ ಮಾತ್ರ ಸಿಹಿ ಸಿಹಿ ಆದರೆ ಚಲೋ ಆಯ್ತು. ಈಗ ಎಣ್ಣೆ ಬಿಸಿ ಆಯ್ತು. ಈಗ ಸಾಮಾನೆಲ್ಲ ಹುರ್ಕೊಳ್ಳೋ. ಒಣಮೆಣಸು, ಒಗ್ಗರಣೆ ಸೊಪ್ಪು, ಲವಂಗ, ಚಕ್ಕೆ, ಮೊಗ್ಗೆ, ಎರಡು ಚಮಚ ಕೊತ್ತಂಬರಿ, ಒಂದು ಚಮಚ ಜೀರಿಗೆ, ಅರಿಶಿನ, ಬೆಳ್ಳುಳ್ಳಿ, ಘಮ ಘಮ ಬಪ್ಪಲಿವರೆಗೆ ಎಲ್ಲ ಸಾಮಾನು ಹುರ್ಕೊಳ್ಳೋ. ಮೊದಲು ತೋರಿಸಿದಂಥ ಸಾಮಾನೆಲ್ಲ ಒಂದೊಂದೇ ಒಂದೊಂದೇ ಹಾಕಿ ಘನ ಮಾಡಿ ಘಮ ಘಮ ಬಪ್ಪಲಿವರೆಗೆ ಹುರ್ಕಂಡೆ. ಇನ್ನು ಒಂದು ಕಾಯಿ ಕಡಿ ಹೆರ್ ಕಾಯಿ ಹೆರ್ಸಿ ಬಿ ಹಾ ಈ ಮಸಾಲೆನೂ ಹಾಕಿ ಬೀಸ್ಕೆಂಬುದೇ. ಮಸಾಲೆ ಹುರ್ಕೊಂಡದ್ದಾತು, ಕಾಯಿ ಸುಳಿ ಹೆರ್ಸ್ಕೊಂಡದ್ದು ಇದ್ದು ಎರಡೂ ಕೂಡಿಸಿ ನುಂಪಕ್ಕೆ ಬೀಸ್ಕೊಳ್ಳೋ. ಈಗ ಮಸಾಲೆ ಬೀಸ್ಕೊಂಡಾತು. ಈಗ ಬೆಂದಂಥ ಹೋಳಿಗೆ ಈಗ ಮಸಾಲೆ ಹಾಕಿ ಒಗ್ಸೋ, ಚಲೋ ಒಗ್ಗೋದು.
ಎಂಗಳ ಮನೇಲಿ ರಾಶಿ ಮೆಣಸೆಲ್ಲ ತಿಂತ್ವಿಲೆ, ಯಾರಿಗೂ ಹೆಚ್ಚು ಮೆಣಸು ಬೇಕಾವುತ್ಲೆ, ಹಾಗಾಗಿ ನಾನು ಹನಿ ಕಡಿಮೆನೇ ಮೆಣಸು ಹಾಕಿದ್ದೆ. ನಿಂಗೂ ಮೆಣಸೆಲ್ಲ ಹೆಚ್ಚು ಬೇಕೋಳಾದರೆ ನಾಲ್ಕು ಮೆಣಸು ಹೆಚ್ಚು ಹಾಯ್ಕೊಂಬ್ಲಡ್ಡಿಲೆ. ಇದು ಈಗ ಒಗ್ಗಿತ್ತು. ಇದಕ್ಕೆ ಹನಿ ಉಳ್ಳಾಗಡ್ಡೆ, ಒಗ್ಗರಣೆ ಸೊಪ್ಪು ಹಾಕಿದ್ದೆ. ಇದು ಇನ್ನೊಂದು ಚೂರು ಒಗ್ಗಿದ್ದೇನೆ, ಬಾಜಿ ರೆಡಿ ಆಯಿತು. ಇನ್ನು ಪಂಜಿ ರೊಟ್ಟಿ ಮಾಡೋದೇ. ಇಷ್ಟು ಒಣ ಹಿಟ್ಟು ಮಾಡ್ಕೊಳ್ಳೋ, ಇದಕ್ಕೆ ಉಪ್ಪು ಹಾಯ್ಕಂಡೆ. ಈಗ ಇದ್ರ ಕಲಸ್ಕೊಂಡು ಉಪ್ಪೆಲ್ಲ ಘನ ಮಾಡಿ ಕಲಸ್ಕೊಳ್ಳೋ. ಈಗ ಉಪ್ಪು ಹಾಯ್ಕೊಂಡು ಹಿಟ್ಟೆಲ್ಲ ಚಲೋ ಮಾಡಿ ಕಲಸ್ಕೊಂಡೆ. ಈಗ ಹಿಟ್ಟ ಮುಂಬ್ರೆ ಹಾಯ್ಕೊಳ್ಳೋ. ಈ ಬಾಳೆ ಚೊಕ್ ಮಾಡಿ ಒರೆಸಿಟ್ಕೊಂಡೆ. ಒಂದು ಎರಡು ಮೂರು ಬಾಳೆ ಹಾಯ್ಕೊಂಡು ಅದ್ರ ಮೇಲೆ ಹಿಟ್ಟು ಹಾಯ್ಕೊಂಡು ಮುಂಬ್ರೆ ಹಾಯ್ಕೊಳ್ಳೋ. ಹಿಂಗೆ ಬಾಳೆ ಇಟ್ಕೊಳ್ಳೋ. ಈಗ ಇದು ಬೇಯ್ತಾ ಇದ್ದು ಎರಡು ಬಾಳೆ ಹಾಕಿ ಹಿಟ್ಟು ಹಾಯ್ಕೊಂಡೆ. ಈಗ ಇದು ಮೇಲಿಂದ ಮತ್ತೊಂದು ಬಾಳೆ ಮುಚ್ಚ ಹಿಂಗೆ ಒಂದು ಎರಡು ನಿಮಿಷ ಬೆಂದದ್ದೇನೆ. ಅದರ ತಿರ್ಸಾಕ ತಿರ್ಸಾಕಿ ಮತ್ತೊಂದು ಎರಡು ನಿಮಿಷ ಬೇಯಿಸ. ನೋಡಿ, ಈಗ ಬಾಳೆ ಬಿಟ್ಟು ಬರ್ತಾ ಇದ್ದು ಇಷ್ಟು ಬೇಯೋದು. ಈಗ ತೆಗಿಲತ್ತದ್ರ. ಇದೀಗ ಬೆಂದತ್ತು. ಈಗ ಇದು ಬರ್ತಿ ತೊಂಡಾದ್ದೇನೆ ನುರಿದು ಕಲಸ್ಕೊಂಡು ರೊಟ್ಟಿ ಮಾಡೋದೇ. ಇದು ಆತು. ಈಗ ಇದು ಬರ್ತಿ ತೊಂಡಾಗೋ ತೊಂಡಪ್ಪಲ್ಲಿವರೆಗೆ ಕೊಟ್ಟಿಗೆಲ್ಲ ಹೋಗಿ ಬಂದ್ಕೊಂಡು ಹಾಲು ಕರ್ಕೊಂಬಂದ್ಕತೆ. ಚಲೋ ಮಾಡಿ ನುರ್ಕೊಂಡು ನೀರು ಹಾಕಿ ನುರ್ಕೊಂಡು ಈ ಹದಕ್ಕೆ ತಂದ್ಕೊಂಡೆ ಹಿಟ್ಟ ಈ ಹದ ಮಾಡ್ಕೊಳ್ಳೋ. ಹ್ಞೂ ಇನ್ನು ರೊಟ್ಟಿ ಮಾಡಲೆ. ಇದು ರೊಟ್ಟಿ ಮಣೆ, ಇದೊಂದು ಸೇಲಂ ಪಂಜಿ ಇದು. ಇದರಲ್ಲಿ ರೊಟ್ಟಿ ಮಾಡೋದು ಹೆಂಗೆ ಮಾಡೋದು ಹೇಳಿ. ಇಲ್ಲಿ ಗ್ಯಾಸ್ ಮೇಲೆ ಹೊಂಚಿಟ್ಕೊಂಡೆ.
ಇದೇ ಇದೇ ರೀತಿ ರೊಟ್ಟಿಯ ಮಾಡ್ತಾ ಹೋಗೋ. ಇಷ್ಟ ರಾಶಿ ತೆಳ್ಳಗೆ ಮಾಡ್ಲಾ ಉತ್ಲೆ ಇದ್ರ ಸಪ್ರ ಉತ್ಲೆ ಅದು ಹನಿ ದಪ್ಪನೇ ಇರ್ತು. ಇಷ್ಟಾದ್ದೇನೆ ಹಿಂಗೆ ತಿರ್ಸಿ ಹಾಕಿ ಹಿಂಗೆ ಜಪ್ತಾ ಇದ್ರೆ ಬಿಟ್ಟು ಬಂತು. ಇದು ಹಂಚು ಕಾಯ್ದಿದ್ದು ಹಾಕ್ತೇವೆ. ಹಿಂಗೆ ಉಬ್ಬಿ ಬಂದರೆ ರೊಟ್ಟಿ ಸರಿ ಆದಂಗೆ ಆಗ್ತದೆ.
ಇಷ್ಟೊತ್ತು ಮಾಡಿದ್ದನ್ನು ನೋಡಿರಲಿ, ಹೆಂಗಾಯ್ದೋಳು ತಿಳಿಸಿ. ಧನ್ಯವಾದಗಳು.